ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೇನ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ.
ವಿಷ್ಣುಂ ಮಹಾವಿಷ್ಣುಂ ಪ್ರಭವಿಷ್ಣುಂ ಮಹೇಶ್ವರಂ ಅನೇಕ ರೂಪದೈತ್ಯಾಂತಂ ನಮಾಮಿ ಪುರುಷೋತ್ತಮಂ. ಕ್ಷೇತ್ರಕ್ಕೆ ಬಾಧಿಸುವಂತಹ ಸಮಸ್ತ ವಿಧವಾದಂತಹ ದೋಷಗಳೆಲ್ಲ ಪರಿಹಾರವಾಗುವುದರ ಮೂಲಕವಾಗಿ ಎಲ್ಲ ಹಿರಿಯರಿಗೆ ಮೋಕ್ಷ ಪ್ರಾಪ್ತಿಯಾಗಬೇಕು, ಭಗವದನುಗ್ರಹ ಪ್ರಾಪ್ತಿಯಾಗಬೇಕು ಅನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡು ಪ್ರಶ್ನಾಚಿಂತನೆಯನ್ನು ಮಾಡಿಕೊಂಡಂತಹ ಸಂದರ್ಭದಲ್ಲಿ ದೈವಾನುಗ್ರಹಕ್ಕೆ ಬಂದಂತಹ ಎಲ್ಲ ವಿಧವಾದಂತಹ ಸೂಚಿತವಾದಂತಹ ದೋಷಗಳನ್ನು ಪರಿಹಾರ ಮಾಡ್ತಾ ಮಾಡ್ತಾ ಬಂದಂತಹ ಸಂದರ್ಭದಲ್ಲಿ ಮೋಕ್ಷಕ್ಕೆ ಬೇಕಾಗಿ ಭಾಗವತ, ಸಂಪೂರ್ಣ ಭಾಗವತವನ್ನು ಪಾರಾಯಣ ಮಾಡಬೇಕು ಅನ್ನುವುದಾಗಿ ದೈವಜ್ಞರ ನಿರ್ದೇಶನದ ಪ್ರಕಾರ ನಿನ್ನೆಯಿಂದ ತೊಡಗಿಕೊಂಡು ನಾವು ಪಾರಾಯಣವನ್ನು ಮಾಡ್ತಾ ಇದ್ದೇವೆ. ಕಲಿಯುಗದಲ್ಲಿಯೇ ಅತಿ ಶ್ರೇಷ್ಠವಾದಂತಹ ಸಾಕ್ಷಾತ್ ಕೃಷ್ಣನೇ ತಾನು ಭಗವದ್ಗೀತೆಯಲ್ಲಿ ಕಲಿಯುಗದಲ್ಲಿ ಇರ್ತೇನೆ ಅನ್ನುವುದಾಗಿ ಭಗವತ್ ಶ್ರೀಕೃಷ್ಣನೇ ಹೇಳಿ, ಶ್ರೀಕೃಷ್ಣನ ಸ್ವರೂಪವೇ ಇನ್ನೊಂದು ಸ್ವರೂಪವೇ ಆದಂತಹ ಆ ಭಾಗವತವನ್ನ ನಾವು ಪಾರಾಯಣ ಮಾಡ್ತಾ ಇದ್ದೇವೆ. ಜಂತೂನಾಂ ನರಜನ್ಮ ದುರ್ಲಭಂ ಅನ್ನುವುದಾಗಿ ಒಂದು ಮಾತನ್ನು ಹೇಳಿದರು ಪುರಾಣದಲ್ಲಿ. ಮನುಷ್ಯ ಜನ್ಮ ಅನ್ನುವಂತಹದ್ದು ಸಿಕ್ಕುವುದೇ ದುರ್ಲಭ ಅಂತ. ಯಾಕೆ ಅಂತ ಕೇಳಿದ್ರೆ ದಾಸರು ಒಂದು ಪದ್ಯವನ್ನು ಹೇಳ್ತಾರೆ. 84 ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ ಅಂತ. ಈ ಶರೀರ ನಮಗೆ ಸಿಗಬೇಕು ಅಂತಾದರೆ 84 ಲಕ್ಷ ಜೀವ ರಾಶಿಯನ್ನು ದಾಟಿ ಬರಬೇಕು. ಹಾಗಾದರೆ ಹಿಂದಿನ ಜನ್ಮ ಏನಾಗಿತ್ತು ಅನ್ನುವುದು ನಮಗೆ ಗೊತ್ತಿಲ್ಲ.
ಯಾವ ರೀತಿಯಲ್ಲಿ ನಾವು ಜೀವಿಸಿದ್ದೇವೆ ಅನ್ನುವುದು ನಮಗೆ ಗೊತ್ತಿಲ್ಲ. ಹಾಗಾದರೆ ಆ 84 ಲಕ್ಷ ಜೀವರಾಶಿಯನ್ನು ದಾಟಿ ನಮಗೀಗ ಮನುಷ್ಯ ಜನ್ಮ ಅನ್ನುವಂತಹದ್ದು ಸಿಕ್ಕಿದೆ. ಯಾಕೆ ಭಗವಂತ ನಮಗೆ ಕರುಣಿಸಿದ್ದಾನೆ ಮನುಷ್ಯ ಜನ್ಮವ ಅಂತ ಕೇಳಿದ್ರೆ, ಕಾಮಕ್ರೋಧಾಯ ನೇಷ್ಯತೆ. ಈ ಮನುಷ್ಯ ಜನ್ಮ ಅನ್ನುವಂತಹದ್ದು ಕೇವಲ ಕಾಮಕ್ಕೋ ಕ್ರೋಧಕ್ಕೋ ಯಾವುದೋ ಒಂದು ವಿಷಯಕ್ಕೆ ಆಸೆ ಪಟ್ಟು ಅದು ಸಿಗದೇ ಇದ್ದಾಗ ಸಿಟ್ಟು ಬಂದು ವೈರಾಗ್ಯವನ್ನು ಹೊಂದಿ ಅದರಲ್ಲಿ ಕ್ರೋಧವನ್ನು ಹೊಂದಿ ಕೇವಲ ಇಷ್ಟಕ್ಕೆ ಮಾತ್ರ ನಮ್ಮ ಜೀವನ ಅಲ್ಲ, ಭಗವಂತನನ್ನು ದರ್ಶನ ಮಾಡುವುದಕ್ಕೋಸ್ಕರವಾಗಿ ನಮಗೆ ಈ ಶರೀರವನ್ನು ದೇವರು ಅನುಗ್ರಹಿಸಿದ್ದಾನೆ. ಇಷ್ಟೆಲ್ಲ ಜನ್ಮ ಕಳೆಯಿತು, ಏನೂ ಸಾಧನೆ ಮಾಡಲಿಲ್ಲ, ದೇವರನ್ನು ಕಾಣುವ ಗೋಜಿಗೆ ಹೋಗಲಿಲ್ಲ, ನೀವು ಮನುಷ್ಯ ಜನ್ಮವನ್ನು ಕರುಣಿಸ್ತೇನೆ, ಈಗಲಾದರೂ ದೇವರನ್ನು ಕಂಡುಕೊಳ್ಳಿ, ಈಗಲಾದರೂ ಭಗವದ್ ದರ್ಶನಕ್ಕೆ ಬೇಕಾದಂತಹ ಪ್ರಯತ್ನವನ್ನು ಮಾಡಿ. ಅದಕ್ಕೆ ಬೇಕಾಗಿ ದೇವರು ಮನುಷ್ಯ ಜನ್ಮವನ್ನು ಕೊಟ್ಟನು. ಹಾಗಾದ ಕಾರಣ ಸಿಕ್ಕಿದಂತಹ ಮನುಷ್ಯ ಜನ್ಮ ಏನ್ ಮಾಡಬೇಕು ನಾವು ಮನುಷ್ಯ ಜನ್ಮದಲ್ಲಿ ಅಂತ ಕೇಳಿದ್ರೆ, ಹರಿಭಕ್ತಿ ಭವೇಂದ್ರ, ನಾವು ಹರಿಭಕ್ತಿಯನ್ನು ಮಾಡಬೇಕು, ಭಗವಂತನ ಭಕ್ತಿಯನ್ನ ಮಾಡಬೇಕು. ಎಷ್ಟು ಭಕ್ತಿಯನ್ನು ಮಾಡಬೇಕು ಅಂತ ಕೇಳಿದ್ರೆ ಭಕ್ತಿಯಲ್ಲಿ ಪರವಶರಾಗಬೇಕು. ಆವಾಗ ಮಾತ್ರ ಮನುಷ್ಯ ಕೊಟ್ಟಂತಹ ಈ ಜನ್ಮ ಅನ್ನುವಂತಹದ್ದು ಸಾರ್ಥಕತೆಯನ್ನು ಪಡೆಯುತ್ತದೆ. ಅದಕ್ಕೆ ಬೇಕಾಗಿ 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಹಾಗಾದ ಕಾರಣ ಈ ಶರೀರ ಏನಾಗಬೇಕು ಅಂತ ಕೇಳಿದ್ರೆ ಅದು ಮೋಕ್ಷವನ್ನು ಪಡಿಬೇಕು. ಮೋಕ್ಷವನ್ನು ಪಡೆಯುವುದಕ್ಕೆ ಯಾವುದೇ ಯಜ್ಞಗಳನ್ನು ಹೇಳಿಲ್ಲ. ಸ್ವರ್ಗಕಾಮೋ ಯಜೇತ ಅಂತ ಹೇಳಿದರು ಉಪನಿಷತ್ತಿನಲ್ಲಿ. ಸ್ವರ್ಗಕಾಮಕ್ಕೆ ಬೇಕಾಗಿ ಯಜ್ಞವನ್ನು ಮಾಡಿ ಅಂತ ಹೇಳಿದರು. ಆದರೆ ಮೋಕ್ಷಕ್ಕೆ ಯಜ್ಞ ಮಾಡಿ ಅಂತ ಹೇಳಿಲ್ಲ. ಮೋಕ್ಷಕ್ಕೆ ಏನು ಮಾಡಬೇಕು? ಭಕ್ತಿ ಮಾಡಿ ನೀವು ಅಂತ. ಭಗವಂತನನ್ನು ಭಕ್ತಿ ಮಾಡಿದರೆ ನಿಮಗೆ ಮೋಕ್ಷ ಅನ್ನುವುದು ಖಂಡಿತ. ಹಾಗೆ ಅದಕ್ಕೆ ಬೇಕಾಗಿ ಮೋಕ್ಷವೇ ನಮಗೆ ಸಿಗಬೇಕು. ಅದಕ್ಕೆ ಬೇಕಾಗಿ ಭಾಗವತವನ್ನು ಓದಿ ಅಂತ ಹೇಳಿದರು. ಮೋಕ್ಷಕ್ಕೆ ಬೇಕಾಗಿ ಭಾಗವತವನ್ನು ಓದಿ ಅಂತ. ಹಾಗಾದ ಕಾರಣ ನಾವು ಭಾಗವತವನ್ನು ಓದ್ತಾ ಇದ್ದೇವೆ, ನಮಗೆ ಮೋಕ್ಷ ಪ್ರಾಪ್ತಿಯಾಗಬೇಕು. ವೇದವ್ಯಾಸರು 18 ಪುರಾಣಗಳನ್ನು ಬರೆದಿದ್ದಾರೆ. 18 ಪುರಾಣದಲ್ಲಿ ಭಾಗವತ ಪುರಾಣವೂ ಒಂದು. ಈ 17 ಪುರಾಣವನ್ನು ಬರೆದಾಗುವಾಗ ಅವರಿಗೆ ಇನ್ನೂ ಏನೋ ಮಾಡಬೇಕು ಅಂತ ಮನಸ್ಸಿಗೆ ತೃಪ್ತಿ ಸಿಗಲಿಲ್ಲ. ಇನ್ನೂ ಏನೋ ಮಾಡಬೇಕು ಅಂತ ಚಿಂತಾಕ್ರಾಂತರಾಗಿ ಸರಸ್ವತಿ ನದಿಯ ಹತ್ತಿರದಲ್ಲಿ ಕೂತು ಚಿಂತಾಕ್ರಾಂತರಾಗ್ತಾ ಇರ್ತಾರಂತೆ. ಅಲ್ಲಿಗೆ ನಾರದರು ಬರ್ತಾರೆ. ನಾರದರು ಬಂದು ಈ ದುಃಖಿತರಾದಂತಹ ವೇದವ್ಯಾಸರನ್ನು ನೋಡ್ತಾರೆ. ನೋಡಿ ಕೇಳ್ತಾರಂತೆ ಏನು ಅಂತ. ಕೇಳುವಾಗ ಹೇಳ್ತಾರೆ, ನಾನು 17 ಪುರಾಣಗಳನ್ನು ಬರೆದಿದ್ದೇನೆ, ವೇದವನ್ನು ವಿಭಾಗ ಮಾಡಿದ್ದೇನೆ, ಉಪಪುರಾಣಗಳನ್ನು ಬರೆದಿದ್ದೇನೆ, ಇಷ್ಟೆಲ್ಲ ಆಗಿಯೂ ನನ್ನ ಮನಸ್ಸಿಗೊಂದು ತೃಪ್ತಿ ಎನ್ನುವುದಿಲ್ಲ, ಇನ್ನೇನೋ ಮಾಡಬೇಕು ಅಂತ ಒಂದು ಆಸೆ ಉಂಟು ಅಂತ. ನಮಗೇನಾದರೂ ಒಂದು ಸಣ್ಣ ಪ್ರಶಸ್ತಿ ಸಿಕ್ಕಿದರೆ ಅದನ್ನು ನಾವು ವಾಟ್ಸಪ್ಪಿನಲ್ಲಿಯೋ ಫೇಸ್ಬುಕ್ಕಿನಲ್ಲಿಯೋ ಇನ್ಸ್ಟಾಗ್ರಾಮಿನಲ್ಲಿಯೋ ಎಲ್ಲ ಕಡೆಗೂ ಹಾಕಿ ಪ್ರಚಾರ ಮಾಡಿಕೊಂಡು ಪುನಃ ಮೇಲೆ ಒಂದು ಬೇಕಾದ್ರೆ ಒಂದು ಇದನ್ನು ಚೌಕಟ್ಟನ್ನು ಹಾಕ್ತೇವೆ ನಾವು. ಆದರೆ ಇಷ್ಟು ಪುರಾಣಗಳನ್ನು ಬರೆದು ಇಷ್ಟು ವೇದವನ್ನು ವಿಭಾಗ ಮಾಡಿದರೂ ಅವರಿಗೆ ತೃಪ್ತಿಯಾಗಲಿಲ್ಲ ವೇದವ್ಯಾಸರಿಗೆ. ಏನು ಮಾಡಬೇಕು ಅಂತ ಕೇಳುವಾಗ ಆವಾಗ ಹೇಳಿದಂತೆ ನಾರದರು, ಸಂಪೂರ್ಣವಾದಂತಹ ಕೃಷ್ಣನ ಕಥೆಯನ್ನು ಬರೆಯಿರಿ, ಸಂಪೂರ್ಣವಾದಂತಹ ಕೃಷ್ಣನ ಕಥೆಯನ್ನು ಬರೆಯಿರಿ ಅಂತ ಹೇಳುವಾಗ ಆವಾಗ ಅವರಿಗೆ ಜ್ಞಾನೋದಯ ಆಯಿತು. ಆವಾಗ ಅವರು ಕಥೆಯನ್ನು ಪ್ರಾರಂಭ ಮಾಡ್ತಾರೆ. ಎಲ್ಲಿಂದ ಕಥೆಯನ್ನು ಪ್ರಾರಂಭ ಮಾಡ್ತಾರೆ ಅಂತ ಕೇಳಿದ್ರೆ ಧ್ಯಾನ ಶ್ಲೋಕವನ್ನು ಹೇಳ್ತಾರೆ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ತೇಷ್ವಭಿಜ್ಞಸ್ವರಾಟ್. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಃ, ಜಕಾರದಿಂದಲೇ ಅವರು ಶ್ಲೋಕವನ್ನು ಪ್ರಾರಂಭ ಮಾಡ್ತಾರಂತೆ. ಯಾಕೆ ಜಕಾರದಿಂದ ಶ್ಲೋಕವನ್ನು ಪ್ರಾರಂಭ ಮಾಡ್ತಾರೆ ಅಂತ ಕೇಳಿದ್ರೆ, ಈ ಜ ಅಂತ ಹೇಳುವಂತಹದ್ದು ಜನ್ಮ ಅಂತ ಹೇಳುವಂತಹ ಶಬ್ದ ಇದೆಯಲ್ಲ, ಅದು ಜಕಾರದಿಂದಲೇ ಪ್ರಾರಂಭವಾಗುವಂತಹದ್ದು. ಹಾಗಾದ ಕಾರಣ ಈ ಜನ್ಮ ಅನ್ನುವಂತಹದ್ದು ದುಃಖಕ್ಕೆ ಕಾರಣ ಅಂತ. ಹಾಗಾದ ಕಾರಣ ದುಃಖಕ್ಕೆ ಕಾರಣವಾದಂತಹ ಜನ್ಮ ಇನ್ನು ಬರಬಾರದು, ನನಗೆ ಮೋಕ್ಷ ಸಿಗಬೇಕು. ಅದಕ್ಕೆ ಬೇಕಾಗಿ ಜನ್ಮಾದ್ಯಸಯೋನ್ವಾಯತರ್ಥಃ ಅನ್ನೋದಾಗಿ ಅಲ್ಲಿಂದಲೇ ಕಥೆಯ ಶ್ಲೋಕವನ್ನು ಪ್ರಾರಂಭ ಮಾಡಿದರು.